ಕೆಲ್ವೇ ಸಮಯದ ಹಿಂದೆ ಸರ್ಜರಿ ಮುಗ್ಸಿ ಬಂದಿದ್ರಿ, ಈಗ ಕೈಲಾಸಕ್ಕೆ ಹೋಗ್ತಿದ್ದೀರಿ.
ಇಲ್ಲೂ ಶಿವನ ಮಡಿಲಲ್ಲೇ ಇರೋದು, ಅಲ್ಲೂ ಶಿವನ ಮಡಿಲಲ್ಲೇ ಇರೋದು, ವ್ಯತ್ಯಾಸ ಏನಿಲ್ಲ. ಎಲ್ಲಿಡಬೇಕಾ ಕರೆಸ್ಕೋಬೇಕಾ ಅವನು ನಿರ್ಧರಿಸಲಿ.
ಮನೆಯಲ್ಲೇ ಇದ್ದು ಶಿವನನ್ನ ಅಥವಾ ಕೈಲಾಸವನ್ನ ಅನುಭವಿಸೋದು ಹೇಗೆ ಅಂತ ಸರಳವಾಗಿ ಹೇಳ್ತೀರಾ?
ಯಾತ್ರೆಯ ಉದ್ದೇಶ ಯಾವುದೋ ರೀತಿಯಲ್ಲಿ ನಿಮ್ಮನ್ನ ಬದಿಗಿಡೋದು, ಇಲ್ಲದಿದ್ದರೆ ನಾನು ಅನ್ನೋದು ತುಂಬಿ ಹೋಗಿರುತ್ತೆ.
ನೀವು ಹಲವು ಶಕ್ತಿಸ್ಥಳಗಳನ್ನ ನಿರ್ಮಿಸಿದ್ದೀರಿ. ಅವಲ್ದೇ ತುಂಬಾ ವಿಶೇಷ ಅನ್ನಿಸಿದ ಬೇರೆ ಯಾವ್ದಾದ್ರೂ ದೇವಸ್ಥಾನ ಇದೆಯಾ?
ನಮ್ಮ ದೇವಸ್ಥಾನಗಳು ಒಂದು ರೀತಿಯ ಶಕ್ತಿ ಮತ್ತು ಸಾಧ್ಯತೆಯ ಅಭಿವ್ಯಕ್ತಿಯಾಗಿದೆ. ವಿಶ್ವಕ್ಕೆ ಅದೊಂದು ಕಿಟಕಿ ಇದ್ದ ಹಾಗೆ. ನಾನು ಕಣ್ಮುಚ್ಚಿದ್ರೆ ಸಾಕು, ದೇವಸ್ಥಾನದಲ್ಲಿದ್ದ ಹಾಗೆ.
Namaskaram, Namrata.
<laughs> Namaskaram, namaskaram, Guruji. It is uh, ಚೆನ್ನಾಗಿದ್ದೇವೆ.
ಏನ್ರಿ ಚೆನ್ನಾಗಿದ್ದೀರೇನ್ರಿ?
<laughs>
<laughs>
ಇವತ್ತು ನಿಮ್ಮ ಜೊತೆ ಮಾತಾಡ್ತಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ.
ನೀವು ಮಂಗಳೂರಿನವರ? ಯಾವ ಕಡೆಯವರು ನೀವು?
ನಾನು ಮಂಗಳೂರಿನವಳು.
Okay, nice.
Yes.
ಸುಂದರವಾದ ಊರದು.
ಹೌದು, ಸುಂದರವಾದ ದೇವಸ್ಥಾನಗಳಿರೋ ನಗರ.
ಒಂದು ಕಾಲದಲ್ಲಿ ಮಂಗಳೂರಿನಲ್ಲಿ ಸಾಕಷ್ಟು ಸಮಯ ಕಳೆದಿದ್ದೆ.
ಓ, ಖುಷಿ ಆಯ್ತು ಕೇಳಿ.
<laughs>
ಆದಷ್ಟು ಬೇಗ ನೀವಿಲ್ಲಿಗೆ ಮತ್ತೆ ಬರೋ ಹಾಗಾಗ್ಲಿ. Sadhguru, ನಾನೀಗ ಬೇಗ ಬೇಗ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ. ತುಂಬಾ ಪ್ರಶ್ನೆಗಳಿವೆ. ಅದ್ರಲ್ಲಿ ಎಷ್ಟನ್ನ ಕೇಳೋಕಾಗತ್ತೆ ಅಂತ ನೋಡ್ಬೇಕು. ಉಳ್ದಿದ್ದನ್ನ ಇನ್ಯಾವಾಗಾದ್ರೂ ಕೇಳ್ತೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ, ನೀವು ಕೆಲ್ವೇ ತಿಂಗಳ ಹಿಂದೆ ಸರ್ಜರಿ ಮುಗ್ಸಿ ಬಂದಿದ್ರಿ. ಅಲ್ದೇ.
ಒಂದಲ್ಲ, ಎರಡು.
ಓ ದೇವ್ರೇ! ಬಹುತೇಕರು ತಮ್ಮ ಮನೆಯಿಂದ ಹೊರಗೂ ಕಾಲಿಡಲ್ಲ. ಆದ್ರೆ ನೀವ್ ನೋಡುದ್ರೆ ಕೈಲಾಸಕ್ಕೆ ಹೋಗ್ತಿದ್ದೀರಿ. ನಿಮಗೆ ಇದೆಲ್ಲ ಹೇಗೆ ಸಾಧ್ಯ ಆಗತ್ತೆ ಸದ್ಗುರು?
ನನ್ನ ಫ್ರೆಂಡ್ ಒಬ್ಬರು ಇದ್ದರು. ಅವರು ಯುನೈಟೆಡ್ ಸ್ಟೇಟ್ಸ್ಗೆ ಹೋಗಿ ಅಲ್ಲಿ ಮಧ್ಯಮ ಹಂತದ ಒಂದು ಕಂಪನಿಯಲ್ಲಿ ಸಿ ಇ ಒ ಆಗಿ ತುಂಬಾ ಯಶಸ್ವಿಯಾದರು. ಮತ್ತು ಒಂದಿನ ಅವರು ನನಗೆ ಕಾಲ್ ಮಾಡಿ ಮಂಗೋಲಿಯಾದಾದ್ಯಂತ ಬೈಕ್ ರೈಡ್ ಮಾಡಬೇಕು ಅಂದರು. ನಾನಂದೆ, ನೀವು ಬೈಕ್ ಓಡಿಸಿದೆ ನಲವತ್ತು ವರ್ಷ ಆಯಿತು, ನೀವು ಬೈಕ್ ಓಡಿಸ್ತೀರಾ? ದಿಢೀರನೆ ಈ ವಿಚಾರ ಯಾಕೆ ಬಂತು ಅಂದೆ. ಅದಕ್ಕೆ ಅವರಂದರು, ನನ್ನ ಆತ್ಮೀಯ ಗೆಳೆಯನೊಬ್ಬ ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿಯೇ ಇದ್ದ. ಕಳೆದ ತಿಂಗಳು ಅವನು ಬಾತ್ರೂಮಲ್ಲಿ ಜಾರಿ ಬಿದ್ದು ಸತ್ತು ಹೋಗ್ಬಿಟ್ಟ. ನನಗೆ ಹಾಗೆ ಸಾಯೋಕೆ ಇಷ್ಟ ಇಲ್ಲ, ಬೇರೆಲ್ಲೋ ಸಾಯೋದಾದರೂ ಸರಿ ಅಂದರು.
Somewhere.
ನನಗೆ ಆ ಥರ ಯೋಚನೆ ಇಲ್ಲ. ನಾನು ಹೇಳ್ತಿರೋದು ನೋಡಿ, ಜೀವನದ ಸ್ವರೂಪ ಹೇಗಂದರೆ ಉಚ್ಛ್ವಾಸ ನಿಶ್ವಾಸ, ಉಚ್ಛ್ವಾಸ ನಿಶ್ವಾಸ. ಮುಂದಿನ ಉಚ್ಛ್ವಾಸ ಆಗಲಿಲ್ಲ ಅಂದರೆ ನಾವೆಲ್ಲ ಸತ್ತು ಹೋಗ್ತೀವಿ ಅಲ್ವಾ? ಅಷ್ಟು ಸೂಕ್ಷ್ಮವಾಗಿದೆ ಇದು. ಹಾಗಿದ್ರೂ ಸಹ ಮನುಷ್ಯ ಎಷ್ಟೆಲ್ಲ ಸಂಗತಿಗಳನ್ನು ಮಾಡಬಹುದು. ಮನುಷ್ಯರಲ್ಲಿ ಎಷ್ಟು ಶಕ್ತಿ ಇದೆ.
ಅಂದರೆ ಇವೆರಡೂ ಸಹ ನಿಜ. ಯಾಕಂದರೆ ಜೀವನ ಅತ್ಯಂತ ನಾಜೂಕಾಗಿ ಮತ್ತು ಅಷ್ಟೇ ಅದ್ಭುತವಾಗಿ ವಿನ್ಯಾಸವಾಗಲ್ಪಟ್ಟಿದೆ. ಸೃಷ್ಟಿಯ ಮೂಲ ಹೇಗಿದೆ ಅಂದರೆ, ಎಷ್ಟು ಅದ್ಭುತ ಅಂದರೆ, ಒಂದು ಉಚ್ಛ್ವಾಸ ಆಗಲಿಲ್ಲ ಅಂದರೆ ನೀವು ಸಾಯ್ತೀರಿ. ಹಾಗಿದ್ರೂ ಮನುಷ್ಯ ಎಷ್ಟೆಲ್ಲ ಮಾಡಬಹುದು. ಈಗ ಇಡೀ ಯೋಗ ವಿಜ್ಞಾನ ಇರೋದು ಇದರ ಬಗ್ಗೆನೇ. ಈ ವಿನ್ಯಾಸನ ನಿಮ್ಮ ಕೈಗೆತ್ಕೋಬೇಕು, ಜೀವ ವ್ಯವಸ್ಥೆ ಕಾರ್ಯವನ್ನು ನಿಮ್ಮ ಕೈಗೆತ್ಕೋಬೇಕು, ಅಂದರೆ ಜೀವನದ ತಳಹದಿಯನ್ನು ನಿಮ್ಮ ಕೈಗೆತ್ಕೋಬೇಕು. ಹಾಗಾಗಿ ಒಂದು ರೀತಿಲಿ ಈ ಯಾತ್ರೆ ಜನರಿಗೆ ಇದನ್ನು ತಿಳಿಸೋ ಬಗ್ಗೆ. ಯಾಕಂದರೆ ಜನರು ಅಂದ್ಕೊಂಡ್ರು ಎರಡು ತಿಂಗಳಲ್ಲಿ ಎರಡು ಸರ್ಜರಿ ಅಂದರೆ ನಾನು ತಲೆಗೆ ಮತ್ತೆ ಏಟ್ ಮಾಡಿಕೊಂಡೆ,
<laughs>
ಅದಿನ್ನೂ ಗಂಭೀರವಾಯಿತು. ಹಾಗಾಗಿ ನಾನು ಇದನ್ನು ತೋರಿಸೋಕೆ ನೋಡ್ತಿದ್ದೀನಿ. ನಮ್ಮೊಳಗೆ ಒಂದು ಶಕ್ತಿ ಇದೆ, ನಮ್ಮೊಳಗೆ ಒಂದು ತಂತ್ರಜ್ಞಾನ ಇದೆ, ಒಂದು ವ್ಯವಸ್ಥೆ ಇದೆ. ನಮ್ಮ ನಾಗರಿಕತೆಯಲ್ಲಿ ಅತ್ಯಂತ ಮುಖ್ಯವಾಗಿರೋದು ಅಂತರಂಗನ ನಮ್ಮ ಕೈಗೆತ್ಕೊಳ್ಳೋದು. ನಿಮ್ಮೊಳಗೆ ನಿಮ್ಮನ್ನು ನಿರ್ಮಿಸ್ತಿರೋದೇನೋ ಒಂದಿದೆ. ನೀವೀಗ ಮಂಗಳೂರಲ್ಲಿ ಮಾವಿನ ಹಣ್ಣು ಇನ್ನೂ ಇದೆಯಾ? ಖಾಲಿ ಆಯ್ತಾ?
ಆ ಇಲ್ಲ, ಈ ವರ್ಷದ್ದು ಮುಗ್ದಿದೆ, ಇನ್ನು ಮತ್ತೆ ಬೇಸಿಗೆಗೆ.
Yeah.
August, August.
ಓ ಇಲ್ಲ, ನೀವು ಈಗಲೇ ಮುಂದಕ್ಕೆ ಓಡ್ತಿದ್ದೀರಿ, ಹಾಗೆ ಮಾಡಬೇಡಿ.
<laughs>
<laughs>
ನೋಡಿ, ಈಗ ನೀವು ಮಂಗಳೂರಿನವರು, ನೀವು ಮೀನು ತಿಂದರೆ ಅದು ನಿಮ್ಮ ಥರ ಇರಲ್ಲ, ನಿಮ್ಮ ಹಾಗೆ ಕಾಣಿಸಲ್ಲ, ಸ್ವಲ್ಪನೂ ನಿಮ್ಮ ಥರ ಇರಲ್ಲ. ಆದರೆ ಅದನ್ನು ನೀವು ತಿಂದ ಕೆಲವೇ ಗಂಟೆಯಲ್ಲಿ ಅದು ಮನುಷ್ಯ ಆಗುತ್ತೆ. ಅಂದರೆ ನಿಮ್ಮೊಳಗೆ ಒಂದು ಬುದ್ಧಿಶಕ್ತಿ, ಒಂದು ಸಾಮರ್ಥ್ಯ ಇದೆ. ಅದು ಈ ಇಡೀ ದೇಹನ ನಿರ್ಮಿಸಿದೆ. ನಿಮ್ಮ ದೇಹ, ಮೆದುಳು ಇದರಿಂದಲೇ ಆಗಿರೋದು. ನಿಮ್ಮೊಳಗೆ ಅಂಥ ಶಕ್ತಿ ಇರುವಾಗ ನೀವು ಸರಿಯಾದ್ದನ್ನು ಮಾಡಿದರೆ, ಅದರ ಸಂಪರ್ಕ ಸಾಧಿಸಿದರೆ, ನಿಮಗೆ ಏನು ಸಾಧ್ಯ ಏನು ಸಾಧ್ಯ ಇಲ್ಲ ಅನ್ನೋದು ಜನರು ಏನು ಯೋಚಿಸ್ತಾರೆ ಅನ್ನೋದಕ್ಕೆ ಸೀಮಿತವಾಗಲ್ಲ. ನೋಡಿ, ಯೋಗದ ತಂತ್ರಜ್ಞಾನ ಇದು, ಯೋಗದ ಶಕ್ತಿ ಇದು. ಡಾಕ್ಟರ್ಗಳು ತುಂಬ ಹೇಳ್ತಿದ್ರು, ಸದ್ಗುರು ನೀವು ಹೀಗೆಲ್ಲ ರೈಡ್ ಮಾಡಬಾರ್ದು, ಎರಡು ವರ್ಷ ನೀವು ಬೈಕ್ ಮೇಲೆ ಕೂರಲೇಬಾರದು ಅಂತ. ಸರ್ಜರಿ ನಂತರ ನಾನು ಅವರ ಮೇಲಿನ ಗೌರವದಿಂದ ಮೂರು ತಿಂಗಳು ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿದ್ದೆ. ಮೂರು ತಿಂಗಳ ನಂತರ ಬೈಕ್ ಹತ್ತಿದ್ದೆ. ಜೂನ್ ತಿಂಗಳಲ್ಲಿ ಟೆಸ್ಟ್ ಮಾಡೋಕೆ ಅಂತ ಡಾಕ್ಟರ್ಗಳ ಮತ್ತು ಮನೆಯವರ ಸಮಾಧಾನಕ್ಕೆ ಮೊದಲು ಟ್ರಾನ್ಸ್ ಕೆನಡಾ ರೈಡ್ ಮಾಡಿದೆ. ವ್ಯಾಂಕೋವರ್ನಿಂದ ಅಲ್ಲ, ಯು ಎಸ್ ಎನ ಟೆನಿಸಿಯಿಂದ ಶುರು ಮಾಡಿ ಟೊರೊಂಟೋನಿಂದ ವ್ಯಾಂಕೋವರ್ವರೆಗೆ. ಅದು ಯಾಕೆ ಅಂದರೆ ನಿಮ್ಮನ್ನು ಪ್ರೀತಿಸೋ, ನಿಮ್ಮ ಬಗ್ಗೆ ಕಾಳಜಿ ತೋರಿಸೋ ಜನರ ಸಮಾಧಾನಕ್ಕಾಗಿ ಮಾಡಬೇಕಾಗುತ್ತೆ.
So
ನಾನೇನು ಮೂರ್ಖ ಸಾಹಸ ಮಾಡ್ತಿಲ್ಲ ಅಂತ ಅವರಲ್ಲಿ ಭರವಸೆ ತರೋಕೆ ಮಾಡಬೇಕು. ಈಗ ಇದೇನೆಂದರೆ, ಯಾವುದು ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲದಿದ್ದಾಗ ಎಲ್ಲನೂ ಅಪಾಯಕಾರಿಯಾಗಿ ಕಾಣುತ್ತೆ. ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಅರ್ಥ ಆದರೆ ಆಗ ಮಾಡಬಹುದು. ನೋಡಿ, ನಾವೀಗ ಸುಮಾರು ಹದಿನಾಲ್ಕು ಸಾವಿರ ಮೀಟರ್ ಎತ್ತರದಲ್ಲಿ ಇದ್ದೀವಿ. ಆರು ಡಿಗ್ರಿ ತಾಪಮಾನ ಇದೆ. ನಾವು ರೈಡ್ ಮಾಡುವಾಗ ತಾಪಮಾನ ಝೀರೋಗಿಂತ ಕಮ್ಮಿ ಬರುತ್ತೆ.
Uh,
ಆದರೆ ನಾನು ಆರಾಮಾಗೇ ಇದ್ದೀನಿ.
Sadhguru, ನಾನು ಅಮೆಜಾನ್ನಲ್ಲಿ ಕೆಲ್ಸ ಮಾಡೋದು. ನಾವು ಅನುಸರಿಸೋ ಒಂದು ಸೂತ್ರ ಅಂದ್ರೆ ಗುಣಮಟ್ಟವನ್ನ ಹೆಚ್ಚಿಸೋದು. ಈಗ ನೀವು ಅದನ್ನ ಎಷ್ಟು ಹೆಚ್ಚಿಸಿದೀರಿ ಅಂದ್ರೆ, ಬಹುಶಃ ಯಾರಿಗೂ ಆ ಮಟ್ಟವನ್ನ ತಲುಪೋಕೆ ಆಗಲ್ವೇನೋ ಅನ್ನಿಸತ್ತೆ.
<laughs> No, no, no. <laughs>
ಇಲ್ಲ ಇಲ್ಲ, ನಾನು ಯಾವುದೋ ಮಾನದಂಡವನ್ನು ಅಥವಾ ಗುಣಮಟ್ಟವನ್ನು ಹೆಚ್ಚಿಸೋಕೆ ನೋಡ್ತಿಲ್ಲ. ನಾನು ಹೇಳ್ತಿರೋದು, ನಾವು ಬೇರೆಯವರನ್ನು ನೋಡಿ ಅವರಿಗಿಂತ ಉತ್ತಮವಾಗಿರೋದು ಹೇಗೆ ಅಂತ ನೋಡಬೇಕಿಲ್ಲ. ಮುಖ್ಯವಾದ್ದೇನೆಂದರೆ ನಾವು ನಮ್ಮ ಗರಿಷ್ಠ ಮಟ್ಟದಲ್ಲಿ ಕಾರ್ಯಗೈತಿದ್ದೀವ ಅನ್ನೋದು.
True.
ನಿಮಗಿಂತ ಎತ್ತರಕ್ಕೆ ಜಿಗಿತೀನ ಅಥವಾ ಅವರಿಗಿಂತ ಎತ್ತರಕ್ಕೆ ಜಿಗಿತೀನ ಅನ್ನೋದು ಮುಖ್ಯ ಅಲ್ಲ. ನನ್ನ ಗರಿಷ್ಠ ಮಟ್ಟದಲ್ಲಿ ಇದ್ದೀನ ಅನ್ನೋದು ಮುಖ್ಯ. ಜೀವನದಲ್ಲಿ ನಮಗೆ ಸಾಧ್ಯ ಆಗದ್ದನ್ನು ಮಾಡದೇ ಇದ್ದರೆ ಅದು ಸಮಸ್ಯೆ ಅಲ್ಲ. ಆದರೆ ಏನು ಸಾಧ್ಯ ಇದೆಯೋ ಅದನ್ನು ಮಾಡದಿದ್ದರೆ ನಾವೊಂದು ದುರಂತ. ಇದು ನನ್ನ ಹಾರೈಕೆ ಮತ್ತು ಆಶೀರ್ವಾದ. ಯಾರೂ ಅಂಥ ದುರಂತವಾಗಬಾರದು. ಎಲ್ಲರೂ ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿರಬೇಕು.
ನಿಜ Sadhguru. ನೀವು ಕಳೆದ ಬಾರಿ ಕೈಲಾಸಕ್ಕೆ ಹೋಗಿದ್ದ ವೀಡಿಯೊವನ್ನ ನೋಡ್ದೆ, ಅದು ಪರಿವರ್ತನೆ ತರೋಂಥ ಪಯಣ ಆಗಿತ್ತು. ಈ ಬಾರಿ ಈ ಯಾತ್ರೆಯಿಂದ ಏನನ್ನ ನಿರೀಕ್ಷಿಸ್ಬಹುದು? ನೀವು ವಾಪಸ್ ಬಂದು ಆ ಅನುಭವದ ಬಗ್ಗೆ ಯಾವಾಗ ಮಾತಾಡ್ತೀರಿ ಅಂತ ನಾವೆಲ್ಲ ಕಾತರದಿಂದ ಇದ್ದೀವಿ.
ನೋಡಿ, ನಿರೀಕ್ಷೆ ಇಟ್ಕೊಂಡು ಕೈಲಾಸಕ್ಕೆ ಹೋಗೋಕ್ಕಾಗೋಲ್ಲ. ಒಂದು ಮಟ್ಟದ ಶರಣಾಗತಿಯಲ್ಲಿ ಹೋಗಬೇಕು. ಜನರು Sadhguru ನೀವು ರಿಸ್ಕ್ ತಗೋತಿದ್ದೀರಿ ಅಂತಾರೆ. ನಾನು ಹೇಳ್ತೀನಿ, ಇಲ್ಲೂ ಶಿವನ ಮಡಿಲಲ್ಲೇ ಇರೋದು, ಅಲ್ಲಿ ಬಂದ ಮೇಲೂ ಶಿವನ ಮಡಿಲಲ್ಲೇ ಇರೋದು, ನನಗೆ ವ್ಯತ್ಯಾಸ ಇಲ್ಲ. ಒಂದಿಷ್ಟು ಕೆಲಸಗಳಿವೆ ಇಲ್ಲಿ, ಆದರೆ ಇಲ್ಲೇ ಇಡಬೇಕಾ ವಾಪಸ್ ಕರ್ಸ್ಕೋಬೇಕಾ ಅವನು ನಿರ್ಧರಿಸಲಿ.
<laughs> So.
ನನಗೆ ಎರಡೂ ಪರವಾಗಿಲ್ಲ.
ನೀವು ನಮಗ್ ಬೇಕು Sadhguru.
ಹಾಗಾಗಿ ನಿರೀಕ್ಷೆ ಇಟ್ಕೊಂಡು ಹೋಗಲ್ಲ.
<laughs>
<laughs>
ನಿರೀಕ್ಷೆ ಇಲ್ಲದೆ ಹೋಗಬೇಕು. ಖಂಡಿತ ಆ ಜಾಗ ಅದ್ಭುತ ಮತ್ತು ಅಸಾಮಾನ್ಯವಾಗಿದೆ. ನಮ್ಮ ಜೊತೆ ಬರ್ತಿರೋ ಜನರಿಗೂ ಇದೊಂದು ಅದ್ಭುತ ಅನುಭವವಾಗತ್ತೆ ಅಂದ್ಕೋತೀನಿ. ನಮ್ಮ ಜೊತೆ ಹಲವಾರು ಗುಂಪುಗಳು ಬರ್ತಿವೆ, ಅವರೆಲ್ಲರಿಗೂ ಅದ್ಭುತ ಅನುಭವ ಆಗಬೇಕು. ಬೇರೆ ಬೇರೆ ದೇಶದವರು ನಮ್ಮ ಜೊತೆ ಬರ್ತಿದ್ದಾರೆ. ಅದೃಷ್ಟವಶಾತ್ ಈ ವರ್ಷ ಅದನ್ನು ತೆರೆದಿದ್ದಾರೆ. ಕೋವಿಡ್ ಆರಂಭವಾದಲ್ಲಿಂದ ಕಳೆದ ಐದು ವರ್ಷ ಅದಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ಇದೊಂದು ಅದ್ಭುತ ಕ್ಷಣ.
True.
Sadhguru, ನನ್ನ ಉದ್ದೇಶ ನಮ್ಮ ಅದ್ಭುತ ದೇವಸ್ಥಾನಗಳನ್ನ, ಇಲ್ಲಿನ ಅಪೂರ್ವ ಸಂಸ್ಕೃತಿನ, ಭಾರತದ ವಿಶೇಷತೆನ ಜಗತ್ತಿಗೆ ಪರಿಚಯಿಸೋದಾಗಿದೆ. ನೀವು ಯಾವಾಗ್ಲೂ ಹೇಳ್ತಿದ್ರಿ, ಪ್ರತಿ ದೇವಸ್ಥಾನವನ್ನ ನಿರ್ದಿಷ್ಟ ಉದ್ದೇಶದಿಂದ ನಿರ್ಮಿಸಲಾಗತ್ತೆ ಅಂತ. ಆದ್ರೆ ನಾವು ಬಹುತೇಕ ಭಕ್ತರಿಗೆ ಆ ಶಕ್ತಿಕೇಂದ್ರದೊಂದಿಗೆ ಸರಿಯಾದ ರೀತಿಲಿ ಸಂಪರ್ಕ ಸಾಧಿಸೋದು ಹೇಗೆ ಅಂತ ಗೊತ್ತಿಲ್ಲ. ನಾವು ದೇವಸ್ಥಾನಕ್ಕೆ ಹೋದಾಗ ಅದಕ್ಕೆ ಪೂರ್ತಿಯಾಗಿ ತೆರೆದುಕೊಳ್ಳೋದು ಹೇಗೆ ಅಂತ ತಿಳಿಸ್ತೀರಾ?
ನೋಡಿ, ದುರದೃಷ್ಟವಶಾತ್ ಕಳೆದ ಕೆಲವು ಶತಮಾನಗಳಲ್ಲಿ ಏನು ಅಗತ್ಯ ಇದೆಯೋ ಅದರ ಪ್ರಸರಣ ಸರಿಯಾಗಿ ಆಗಿಲ್ಲ. ಉದಾಹರಣೆಗೆ ದಕ್ಷಿಣದಲ್ಲಿ, ತಮಿಳುನಾಡಿನಲ್ಲಿ ಈಗಲೂ ಸ್ವಲ್ಪ ಇದೆ, ಈ ಅರಿವು ಇದೆ. ನೀವು ದೇವಸ್ಥಾನಕ್ಕೆ ಹೋದಾಗ ಪ್ರಾರ್ಥನೆ ಮಾಡಲೇಬೇಕು ಅಂತಿಲ್ಲ, ಆ ಪೂಜೆ ಈ ಪೂಜೆಗಳನ್ನು ಮಾಡಲೇಬೇಕು ಅಂತಿಲ್ಲ. ನೀವಲ್ಲಿ ಸ್ವಲ್ಪ ಹೊತ್ತು ಕೂರಬೇಕು, ಅಲ್ಲಿರೋ ಆ ಶಕ್ತಿಯನ್ನು ಗ್ರಹಿಸಬೇಕು ಅನ್ನೋ ಕಾರಣಕ್ಕೆ. ಯಾಕಂದರೆ ನಮ್ಮ ದೇವಸ್ಥಾನಗಳು ಪ್ರಾರ್ಥನೆಯ ಸ್ಥಳ ಅಲ್ಲ, ಅವು ಒಂದು ರೀತಿಯ ಶಕ್ತಿ, ಒಂದು ರೀತಿಯ ಸಾಧ್ಯತೆಯ ಅಭಿವ್ಯಕ್ತಿಯಾಗಿದೆ. ನೀವಾಗೇ ಸಾಧಿಸೋಕಾಗದ ಕೆಲವು ಆಯಾಮಗಳಿಗೆ ಒಂದು ಸಂಪರ್ಕ ಸೇತು ಅದು. ವಿಶ್ವಕ್ಕೆ ಅದೊಂದು ಕಿಟಕಿ ಇದ್ದ ಹಾಗೆ. ನಮ್ಮ ಅಗತ್ಯಗಳಿಗೆ ತಕ್ಕನಾಗಿ ಬೇರೆ ಬೇರೆ ತರಹದ ಕಿಟಕಿಗಳು. ನಾನಿದನ್ನು ಹೇಳಿದಾಗ ನೋಡಿ, ಅಬ್ರಹಾಮಿಕ್ ಮತಧರ್ಮಗಳ ಪ್ರಭಾವದಿಂದಾಗಿ ಜನರು ಮೇಲೆ ನೋಡಿ ಪ್ರಾರ್ಥನೆ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದು ನಮ್ಮ ಸಂಸ್ಕೃತಿ ಅಲ್ಲ. ನೀವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದರ್ಶನವನ್ನು ಪಡಿಬೇಕು ಅಂದಿದ್ದಾರೆ, ಪ್ರಾರ್ಥನೆ ಮಾಡಬೇಕು ಅಂತ ಯಾರೂ ಹೇಳಿಲ್ಲ. ಅದು ಇದು ಮಾಡಿ ಅಂತ ಯಾರೂ ಹೇಳಿಲ್ಲ. ನೀವು ಕಾಯಿ ಒಡಿಲೇಬೇಕು ಅಂತ ಯಾರೂ ಹೇಳಿಲ್ಲ. ನೀವು ದರ್ಶನ ಪಡೆಯಬೇಕು ಅಂದಿದ್ದಾರೆ. ದರ್ಶನ ಅಂದರೆ ನೀವೆಷ್ಟು ಗಮನ ನೀಡ್ತೀರಂದ್ರೆ ಆ ರೂಪ ನಿಮ್ಮದೇ ಭಾಗವಾಗೋ ಹಾಗೆ ಆ ದೈವಿಕತೆನ ನಿಮ್ಮೊಳಗೆ ಇಳಿಸಿಕೊಳ್ತೀರಿ. ನೀವಲ್ಲಿ ದೈವರೂಪದ ಹತ್ರ ಪ್ರಾರ್ಥಿಸೋಕೆ ಅದು ಬೇಕು ಇದು ಬೇಕು ಅನ್ನೋಕೆ ಹೋಗಲ್ಲ. ಈ ನಾಗರಿಕತೆ ಇರೋದು ಅದರ ಬಗ್ಗೆ ಅಲ್ಲ. ನೀವದನ್ನು ಮೈಗೂಡಿಸಿಕೊಂಡು ನಿಮ್ಮದೇ ಭಾಗವಾಗಿಸ್ಕೋಬೇಕು. ಈ ಸಂಸ್ಕೃತಿಯ ಸ್ವರೂಪ ಅದು. ಆ ಹಲವಾರು ಅಂಶಗಳು ಕಳೆದು ಹೋಗಿವೆ, ಆದರೂ ಜಗತ್ತಲ್ಲಿ ಎಲ್ಲೂ ಇರದ ಅನೇಕ ಅದ್ಭುತ ಸಂಗತಿಗಳು ಇಲ್ಲಿವೆ. ನಿಮ್ಮ ಬಗ್ಗೆ ಪರಿಚಯ ಕೇಳ್ತಾ ಯಾರದು ಅಂದಾಗ ಅವರು ಟೆಂಪಲ್ ಲೇಡಿ ಅಂತಂದರು. ಯಾವ ಟೆಂಪಲ್ ಲೇಡಿ ಅಂದೆ.
<laughs>
ಆಗ ನಿಮ್ಮ ವಿಡಿಯೋಗಳ ಬಗ್ಗೆ ಹೇಳಿದರು. ನಾನಿನ್ನೂ ನೋಡಿಲ್ಲ, ಒಂದಿಷ್ಟನ್ನು ಖಂಡಿತ ನೋಡ್ತೀನಿ. ಹಾಗೆ ನೀವು ಧ್ಯಾನಲಿಂಗಕ್ಕೆ ಬರಬೇಕು ಅಂತ ಆಹ್ವಾನಿಸ್ತಿದ್ದೀನಿ, ಯಾಕಂದರೆ ಅದು ನಿಜಕ್ಕೂ ಅಪೂರ್ವವಾದ ಸ್ಥಳ. ಹಾಗೆ ಭೈರವಿ ದೇವಸ್ಥಾನಕ್ಕೂ ಸಹ ನೀವಲ್ಲಿ ಕಳೆದು ಹೋಗ್ತೀರಿ, ನಿಜಕ್ಕೂ ಮೈಮರೀತೀರಿ. ಅಷ್ಟು ಶಕ್ತಿಯುತವಾಗಿ ಅದನ್ನು ಪ್ರತಿಷ್ಠಾಪಿಸಿದ್ದೀವಿ. ನೀವು ಬಂದು ನೋಡಬೇಕು. ಅಲ್ಲದೆ ಇನ್ನೂ ಅದ್ಭುತ ದೇವಸ್ಥಾನಗಳಿವೆ, ಆದರೆ ಸರಿಯಾಗಿ ಪ್ರಸ್ತುತಪಡಿಸಿಲ್ಲ. ದುರದೃಷ್ಟವಶಾತ್ ಸರ್ಕಾರದ ಆಡಳಿತಕ್ಕೆ ಒಳಪಟ್ಟಿವೆ. ಅದೊಂಥರ ಸರ್ಕಾರಿ ಕ್ಲರ್ಕ್ ಪೂಜೆ ಮಾಡ್ತಿರೋ ಹಾಗಾಗಿದೆ. ಇದನ್ನು ಅರ್ಥ ಮಾಡ್ಕೋಬೇಕು. ದೇವರು ಇಲ್ಲದಿದ್ರೂ ಸಹ ದೇವಸ್ಥಾನ ಇರಬಹುದು, ಆದರೆ ಭಕ್ತರಿಲ್ಲದಿದ್ದರೆ ದೇವಸ್ಥಾನ ಇರೋಕ್ಕಾಗಲ್ಲ. ಭಕ್ತ ಇಲ್ಲದೆ, ಭಕ್ತಿ ಇಲ್ಲದೆ ದೇವಸ್ಥಾನ ಹೇಗಿರುತ್ತೆ? ಸಂಬಳ ಪಡೆದು ಸಂಬಳಕ್ಕಾಗಿ ಪೂಜೆ ಮಾಡೋ ವ್ಯಕ್ತಿ ದೇವಸ್ಥಾನವನ್ನು ಸಮೃದ್ಧ ಹಾಗೂ ಸುಂದರವಾಗಿಸಲ್ಲ. ನಮ್ಮ ದೇಶದಲ್ಲಿ ಇದು ಬದಲಾಗಬೇಕು. ನಾವು ಇದರ ಬಗ್ಗೆ ಅಭಿಯಾನ ಮಾಡಿದ್ವಿ. ಕಾರ್ಯನೀತಿ ತರೋ ಹಾಗಾಗೋದಿಕ್ಕೆ ಇನ್ನೂ ಪ್ರಯತ್ನಿಸ್ತಿದ್ದೀವಿ. ದೇವಸ್ಥಾನಗಳನ್ನು ಭಕ್ತರು ನಿರ್ವಹಿಸಬೇಕು, ಸರ್ಕಾರಿ ಅಧಿಕಾರಿ ಅಥವಾ ಕ್ಲರ್ಕ್ಗಳಲ್ಲ.
Yeah.
ಇದು ಆಗಬೇಕು. ಇದಾಗದಿದ್ರೆ ನಾವು ನಿಧಾನವಾಗಿ ಸನಾತನ ಧರ್ಮದ ಆಧಾರವನ್ನೇ ನಾಶ ಮಾಡ್ತೀವಿ. ಯಾಕಂದ್ರೆ ದೇವಸ್ಥಾನ ಕೇವಲ ಪೂಜಾ ಸ್ಥಳ ಅಲ್ಲ, ಅದು ಸಂಸ್ಕೃತಿ, ಸಂಗೀತ, ನೃತ್ಯ, ನಮ್ಮ ಸಂಸ್ಕೃತಿಗೆ ಸಂಬಂಧಿಸಿದ ಎಲ್ಲಾನೂ ಆಗಿದೆ. ಆಹಾರದಿಂದ ಹಿಡಿದು ಸಂಗೀತ, ನೃತ್ಯದವರೆಗೆ ಎಲ್ಲಾನೂ ಆಗಿದೆ. ಇವುಗಳನ್ನು ಬೆಳೆಸೋದ್ರ, ಇವುಗಳನ್ನು ಜನರಿಗೆ ಹರಡೋದ್ರ ಮೂಲ ಆಧಾರ ಇದಾಗಿತ್ತು. ಇದಕ್ಕೆ ಮತ್ತೆ ಜೀವ ತುಂಬೋಕೆ ಹಲವು ಸಂಗತಿಗಳನ್ನು ಮಾಡಬೇಕು. ಈ ಪೀಳಿಗೆಯಲ್ಲೇ ಅದನ್ನು ಮಾಡದಿದ್ರೆ ನಿಜಕ್ಕೂ ತುಂಬ ದೊಡ್ಡ ನಷ್ಟವಾಗುತ್ತೆ. ಇದನ್ನು ಮಾಡಲೇಬೇಕು. ನೀವು ಮಾಡ್ತಿರೋ ಕೆಲಸ ಅದ್ಭುತ. ನಿಮ್ಮ ಈ ಕಾರ್ಯವನ್ನು ನಾನು ನಿಜಕ್ಕೂ ತುಂಬಾ ಶ್ಲಾಘಿಸ್ತೀನಿ. ಯಾಕಂದರೆ ಇವುಗಳನ್ನು ಸರಿಯಾಗಿ ಪ್ರಸ್ತುತಪಡಿಸುವುದು ತುಂಬ ತುಂಬ ಮುಖ್ಯ. ನಿಮಗೆ ಯಾವುದೇ ರೀತಿಯ ಸಹಕಾರ ಅಥವಾ ನೆರವು ಬೇಕಿದ್ರೆ ನಿಮ್ಮ ಈ ಕಾರ್ಯಕ್ಕೆ ನಾನು ಯಾವಾಗಲೂ ಲಭ್ಯವಿರ್ತೀನಿ.
ತುಂಬಾ ತುಂಬಾ ಧನ್ಯವಾದಗಳು ಸದ್ಗುರು. ನೀವು ಹೇಳಿದ ಹಾಗೆ, ಆ ಕಾರಣಕ್ಕಾಗೇ ನಾನು ನನ್ನ ಜಾಬ್ ಬಿಟ್ಟು ಇದನ್ನ ಯಾರಾದ್ರೂ ಮಾಡ್ಲೇಬೇಕು ಅಂತ ಶುರು ಮಾಡ್ದೆ. ನಾನು ಬಹುಶಃ ಲಕ್ಷಾಂತರ, ಕೋಟ್ಯಂತರ ಜನರನ್ನ ತಲುಪೋಕಾಗ್ದೇ ಇರ್ಬಹುದು, ಆದ್ರೆ ಹತ್ತು ಪರ್ಸೆಂಟ್ ಜನರಿಗೆ ತಲುಪಿದ್ರೂ ಗುರಿ ಸಾಧಿಸಿದ ಹಾಗೆ ಅನ್ಕೋತೀನಿ. ಯಾರಾದ್ರೂ ಇದ್ನ ಶುರು ಮಾಡ್ಬೇಕು, ಯಾರೋ ಮಾಡ್ತಾರೆ ಅಂತ ಕಾಯ್ತಾ ಕೂರೋಕಾಗಲ್ಲ. ಈ ವಿಷ್ಯದ ಕುರಿತೇ ಇನ್ನೊಂದು ಪ್ರಶ್ನೆ ಇದೆ. ನೀವು ಸಾಕಷ್ಟು ಶಕ್ತಿಸ್ಥಳಗಳನ್ನ ನಿರ್ಮಿಸಿದ್ದೀರಿ. ಕೈಲಾಸ ನಿಮಗೆ ಅತ್ಯಂತ ಪ್ರಿಯವಾದ ಜಾಗ ಅಂತ ಗೊತ್ತು. ಆದ್ರೆ ನಿಮಗೆ ತುಂಬಾ ವಿಶೇಷ ಅನ್ನಿಸಿದ ಬೇರೆ ಯಾವ್ದಾದ್ರೂ ದೇವಸ್ಥಾನ ಇದ್ಯಾ?
Oh.
ನೋಡಿ, ನನಗೆ ನಾನು ಸಾಕಷ್ಟು ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ದೇವಸ್ಥಾನಕ್ಕೆ ಹೋಗೋ ವ್ಯಕ್ತಿ ಅಲ್ಲ. ನಾನು ಹೇಗೆ ಅಂದರೆ, ಕಣ್ಮುಚ್ಚಿದ್ರೆ ಸಾಕು ನಾನು ದೇವಸ್ಥಾನದಲ್ಲಿದ್ದ ಹಾಗೆ.
Correct.
ಹಾಗಾಗಿ ಅದರ ಮೇಲೆ ಅವಲಂಬಿತನಾಗಿಲ್ಲ. ಆದರೆ ಕೆಲವು ಶಕ್ತಿಯುತ ದೇವಸ್ಥಾನಗಳಿವೆ. ತಮಿಳುನಾಡಿನ ಚಿದಂಬರಂ ದೇವಸ್ಥಾನ ಅದ್ಭುತವಾಗಿದೆ.
Yes.
Uh,
ಆಮೇಲೆ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ತುಂಬ ಸುಂದರವಾದ ದೇವಸ್ಥಾನ. ನಿಮ್ಮ ಊರಲ್ಲಿ ಕಟೀಲು ಮೂವತ್ತೈದು ನಲವತ್ತು ವರ್ಷಗಳಿಂದ ಅಲ್ಲಿಗೆ ಬರೋಕ್ಕಾಗಿಲ್ಲ. ಆದರೆ ನಲವತ್ತು ವರ್ಷಗಳ ಹಿಂದೆ ನಾನು ಅಲ್ಲಿಗೆ ಹೋಗಿದ್ದೆ. ಎಷ್ಟು ಅದ್ಭುತ ದೇವಸ್ಥಾನ ಅದು. ಒಳಗೆ ಹೊಳೆ ಹರಿತಾ ಇತ್ತು.
ಈಗ್ಲೂ ಹಾಗೇ ಇದೆ ಸದ್ಗುರು, ಏನೇನೂ ಬದ್ಲಾಗಿಲ್ಲ.
ಅದು ನಿಜಕ್ಕೂ ಸುಂದರವಾದ ದೇವಸ್ಥಾನ.
Hmm.
uh,
ಅಲ್ಲದೆ, ಓ, ನಾನು ಕದ್ರಿ ದೇವಸ್ಥಾನನ ಬಿಟ್ಟುಬಿಟ್ಟಿದ್ದೆ. ನಾನು ಅಲ್ಲಿ ತುಂಬ ಸಮಯ ಕಳೆದಿದ್ದೀನಿ. ಅಲ್ಲಿನ ಪರಶುರಾಮ ಆಶ್ರಮದಲ್ಲಿ ಅಲ್ಲಿ ಸಾಕಷ್ಟು ಸಮಯ ಕಳೆದಿದ್ದೀನಿ. ತುಂಬ ಸುಂದರವಾದ ಸ್ಥಳ.
ಕೇಳಿ ಖುಷಿ ಆಗ್ತಿದೆ. ಮಂಗಳೂರಿನ ಜನರು ಇದನ್ನ ಕೇಳಿ ತುಂಬಾನೇ ಖುಷಿ ಪಡ್ತಾರೆ.
ಮಂಗಳೂರಿನಿಂದ ದಕ್ಷಿಣದಲ್ಲಿ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರೋ ಸೋಮೇಶ್ವರ ದೇವಸ್ಥಾನ, ಊರ ಹೆಸರೇನು?
Ullal. It's near Ullal.
Ullal, ಹೌದು.
Yes. So it's Temple.
Ullal
Yes.
ಅಲ್ಲೇ ಇರೋದಲ್ವಾ? ಅದು ಸುಂದರವಾಗಿದೆ,
ಹೌದು, ನಿಜ. ಅದು ಬೆಟ್ಟದ ಮೇಲಿದೆ, ಅಲ್ಲಿಂದ ಇಡೀ ಸಮುದ್ರ ಕಾಣ್ಸತ್ತೆ.
Yeah.
ಸುಂದರವಾದ ದೇವಸ್ಥಾನ.
Sadhguru, ಕೊನೆಯದಾಗಿ ಒಂದು ಪ್ರಶ್ನೆ ಇದೆ. ಕೈಲಾಸಕ್ಕೆ ಯಾತ್ರೆ ಹೋಗೋದು ತುಂಬಾನೇ ಕಠಿಣವಾಗಿರತ್ತೆ. ಎಲ್ಲರಿಗೂ ಸಾಧ್ಯ ಆಗಲ್ಲ ಅದು. ಹೋಗೋ ಆಸೆ ಎಲ್ರಿಗೂ ಇರತ್ತೆ, ಆದ್ರೆ ಕೆಲವೇ ಕೆಲವು ಅದೃಷ್ಟವಂತ್ರಿಗೆ ಮಾತ್ರ ಹೋಗೋಕಾಗತ್ತೆ. ನೀವಿದ್ರ್ ಬಗ್ಗೆ ಬಹುಶಃ ಈಗಾಗ್ಲೇ ಮಾತಾಡಿದೀರಿ ಅನ್ಸತ್ತೆ, ಆದ್ರೂ ಮತ್ತೊಮ್ಮೆ ಅದ್ರ್ ಬಗ್ಗೆ ಹೇಳ್ತೀರಾ? ನಾವು ಮನೆಯಲ್ಲೇ ಇದ್ದು ಶಿವನನ್ನ ಅಥ್ವಾ ಕೈಲಾಸವನ್ನ ಅನುಭವಿಸೋದು ಹೇಗೆ ಅಂತ ಸರಳವಾಗಿ ಹೇಳ್ತೀರಾ?
ನೀವು ಸಿದ್ಧರಿದ್ದರೆ ಅದು ಎಲ್ಲ ಕಡೆ ಇದೆ, ಸರಿನಾ? ಯಾತ್ರೆಗೆ ಹೋಗೋದರ ಉದ್ದೇಶ ಏನಂದರೆ, ಯಾವುದೋ ಒಂದು ರೀತಿಲಿ ನೀವು ನಿಮ್ಮನ್ನು ಬದಿಗಿಡ್ತೀರಿ. ಮನೆಯಲ್ಲಿದ್ದಾಗ ನಾನು ಅನ್ನೋದು ತುಂಬಿರುತ್ತೆ. ತೀರ್ಥಯಾತ್ರೆ ಅಂದರೆ ನಿಮ್ಮನ್ನು ಬದಿಗಿಡೋದು. ಆದರೆ ನಿಮ್ಮ ಮಾಹಿತಿಗೆ, ಸದ್ಯ ನೇಪಾಳದ ಒಂದಿಷ್ಟು ಭಾಗಗಳನ್ನು ಬಿಟ್ಟು ಕೆಲವು ಕಡೆ ಭೂಕುಸಿತ ಆಗಿದೆ. ಅದನ್ನು ಸರಿಪಡಿಸಬಹುದು. ಟಿಬೆಟ್ನಲ್ಲಿ ರಸ್ತೆಗಳೆಲ್ಲ ತುಂಬ ಚೆನ್ನಾಗಿವೆ. ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಯಾವ ಥರ ಇತ್ತೋ ಈಗ ಹಾಗಿಲ್ಲ. ಮತ್ತು ರಸ್ತೆಗಳೆಲ್ಲ ಚೆನ್ನಾಗಿವೆ, ನೀವು ಆರಾಮಾಗಿ ಪ್ರಯಾಣಿಸಬಹುದು. ಅದಕ್ಕೆ ಅದನ್ನು ಸ್ವಲ್ಪ ಕಠಿಣವಾಗಿಸೋಕೆ ಅಂತಲೇ ನಾನು ಬೈಕಲ್ಲಿ ಹೋಗ್ತಿರೋದು. ಇಲ್ಲದಿದ್ದರೆ ಇದು ತುಂಬ ಆರಾಮಾಗೇ ಇದೆ. ನೀವು ಬೇಕಿದ್ರೆ ಮುಂದಿನ ವರ್ಷ ನಮ್ಮ ಜೊತೆ ಬರಬಹುದು, ಚೆನ್ನಾಗಿರುತ್ತೆ.
ಖಂಡಿತ. ತುಂಬಾ ಖುಷಿ ಆಯ್ತು. ನಿಮಗೆ ಅನಂತ ಧನ್ಯವಾದಗಳು Sadhguru.
ನಮಸ್ಕಾರ ನಿಮಗೆ, all the best.
All the best for you.